ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven eight ಒನ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಈ ದಿನ ತುಂಬಾ ಸ್ಪೆಷಲ್ ದಿನ ಅಂತಾನೆ ಹೇಳ್ಬೋದು. ತುಂಬಾನೇ ಸ್ಪೆಷಲ್ ಡೇ, ನಮ್ಗೆಲ್ಲರಿಗೂ ಕೂಡ ತುಂಬಾ ಖುಷಿ ಕೊಡೋ ದಿನ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಇವತ್ತು ಅಫಿಷಿಯಲ್ ಆಗಿ Ram Mandir ಓಪನ್ ಆಗಿದೆ. ಈ ದೇವಸ್ಥಾನಕ್ಕೋಸ್ಕರ ಪಾಪ ಎಷ್ಟೋ ಜನ ಪ್ರಾಣತ್ಯಾಗ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಕೊನೆಗೂ ಇವತ್ತು Ram Mandir ಓಪನ್ ಆಯ್ತು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಆ ವಿಜುವಲ್ಸ್, ಆ ಫೋಟೋಸ್, ವಿಡಿಯೋಸ್ ಎಲ್ಲ ನೋಡಿದಾಗ ಮನ್ಸಿಗಂತೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಇವತ್ತು ಟೆಕ್ ನ್ಯೂಸ್ ಅಲ್ಲಿ ಆದಷ್ಟು Ram Mandir ಬಗ್ಗೆ ಮಾತಾಡೋಣಂತೆ. ರೀಸನ್ ಏನು ಅಂದ್ರೆ Ram Mandir ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಓಕೆ, ಒಂದು Ram Mandir, ಅದ್ರಲ್ಲಿ ಏನ್ ಸ್ಪೆಷಲ್ ಇದೆ, ಸೊ ಏನೇನೆಲ್ಲ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಯಾವ ರೀತಿ ಅದನ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಏನೆಲ್ಲ ಸ್ಪೆಷಲ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಈ ಟೆಕ್ ನ್ಯೂಸ್ ಅಲ್ಲಿ ಮಾತಾಡೋಣಂತೆ. ನಿಮಗೆ ಟೆಕ್ ನ್ಯೂಸ್ ಕೂಡ ಇರುತ್ತೆ, ಟೆಕ್ ನ್ಯೂಸ್ ನಿಮಗೆ ಒಂದು ಸ್ವಲ್ಪ ಇರುತ್ತೆ. Ram Mandir ಬಗ್ಗೆ ನಿಮಗೆ ಇನ್ ಡೀಟೈಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ನಾಳೆ ದಿವಸ ನಿಮ್ಮ ಹತ್ರ ಬಂದು Ram Mandir ಬಗ್ಗೆ ಏನಾದ್ರೂ ಒಂದು ಸ್ವಲ್ಪ ಹೇಳೋ ಅಂದ್ರೆ Ram Mandir ಬಗ್ಗೆ ನನಗೇನು ಗೊತ್ತಿಲ್ಲ, Ram Mandir ಗೊತ್ತು, ಸೊ ಆ ತರ ಹೇಳ್ಬಾರ್ದು. ಇವಾಗ ನಮ್ಮ ದೇಶದಲ್ಲಿ ಕಟ್ತಿದೀವಿ ಅಂದಮೇಲೆ Ram Mandir ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ನಮಗೊಂದು ಸ್ವಲ್ಪ ನಾಲೆಡ್ಜ್ ಇರಬೇಕು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ಗೆ ನಿಮಗೊಂದು ಸ್ವಲ್ಪ Ram Mandir ಬಗ್ಗೆ ಹೇಳ್ತಾ ಇದ್ದೀನಿ. ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯೂಸ್ ಆಗುತ್ತೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈ ಒಂದು ಇನ್ಫಾರ್ಮೇಶನ್ ನಮ್ಗೆಲ್ಲರಿಗೂ ಕೂಡ ಗೊತ್ತಿರಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬಾ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ Ram Mandir ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನು ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿರೋದೆ. ಕಂಪ್ಲೀಟ್ ಆಗಿ ನೋಡೋದಕ್ಕೆ ನಿಮಗೆ ದೇವಸ್ಥಾನ ಈ ರೀತಿಯಾಗಿ ಇರುತ್ತೆ. ಟೋಟಲ್ ಏರಿಯಾ ಬಂದ್ಬಿಟ್ಟು ಅಂದ್ರೆ ಕಂಪ್ಲೀಟ್ ದೇವಸ್ಥಾನ ಏರಿಯಾ ಬಂದ್ಬಿಟ್ಟು ಎರಡು ಪಾಯಿಂಟ್ ಏಳು ಎಕರೆಯಲ್ಲಾದ್ರೆ ಇರುತ್ತೆ. ಹತ್ತತ್ರ ಮೂರು ಎಕರೆವರೆಗೂ ಈ ಒಂದು ದೇವಸ್ಥಾನ ಇರುತ್ತೆ ಅಂತಾನೆ ಹೇಳ್ಬೋದು. ಐವತ್ತೇಳು ಸಾವಿರ ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಹತ್ತತ್ರ ಮುನ್ನೂರ ತೊಂಬತ್ತೆರಡು ಪಿಲ್ಲರ್ಸ್ ಇರುತ್ತೆ, ನಲವತ್ನಾಲ್ಕು ಗೇಟ್ ಇರುತ್ತೆ. ಈ ಒಂದು ಟೆಂಪಲ್ ಅಲ್ಲಿ, ಈ ದೇವಸ್ಥಾನದಲ್ಲಿ ಐದು ಮಂಟಪ ಇರುತ್ತೆ. ನಿತ್ಯ ಮಂಟಪ, ರಂಗ ಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂಟಪ, ಹಾಗೆ ಬಂದ್ಬಿಟ್ಟು ಕೀರ್ತನ್ ಮಂಟಪ ಅಂತೇಳಿ ಈ ರೀತಿಯಾಗಿ ಐದು ಮಂಟಪಗಳಿರುತ್ತೆ. ಹಾಗೆ ಬಂದ್ಬಿಟ್ಟು ಮೂರು ಫ್ಲೋರ್ ಇರುತ್ತೆ. ಈ ದೇವಸ್ಥಾನ ನೋಡಿದಾಗ ಒಂದು ಕಂಪ್ಲೀಟ್ ದೇವಸ್ಥಾನದ ತರ ಕಾಣಿಸುತ್ತೆ, ಆದ್ರೆ ಇದು ಬಂದ್ಬಿಟ್ಟು ಒಂದು ದೇವಸ್ಥಾನ ಅಲ್ಲ, ಇದರಲ್ಲಿ ನಮಗೆ ಮೂರು ಫ್ಲೋರ್ ಇರುತ್ತೆ, ತ್ರೀ ಫ್ಲೋರ್ಸ್ ಇರುತ್ತೆ ಅಂತಾನೆ ಹೇಳ್ಬೋದು. ಒಂದೊಂದು ಫ್ಲೋರ್ ಅಲ್ಲಿ ಒಂದೊಂದು ವರ್ಕ್ ಆದ್ರೆ ನಡೀತಾ ಇರುತ್ತೆ. ಹಾಗೆ ಬಂದ್ಬಿಟ್ಟು ಈ ಒಂದು ದೇವಸ್ಥಾನ ಕಟ್ಬೇಕಾದ್ರೆ ಯಾವ ರೀತಿ ಐರನ್ ಹಾಗೆ ಬಂದ್ಬಿಟ್ಟು ಸ್ಟೀಲ್ ಯೂಸ್ ಮಾಡಿಲ್ಲ, ಸಿಮೆಂಟ್ ಯೂಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲಿನೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಎಲ್ಲಿನೂ ಕೂಡ ಐರನ್ ಹಾಗೆ ಬಂದ್ಬಿಟ್ಟು ಸ್ಟೀಲ್ ಯೂಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಐರನ್ ಸ್ಟೀಲ್ ಯೂಸ್ ಮಾಡಿದ್ರೆ ಆ ಬಿಲ್ಡಿಂಗಿಗೆ ಏನ್ ಸ್ಟ್ರೆಂತ್ ಇರುತ್ತಲ್ಲ, ಏಯ್ಟಿ ಟು ನೈಂಟಿ ಇಯರ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಹಂಡ್ರೆಡ್ ಇಯರ್ಸ್ ಇರುತ್ತೆ, ಆಮೇಲೆ ವೀಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಐರನ್ ಸ್ಟೀಲ್ ಯೂಸ್ ಮಾಡ್ದಂಗೆ ನಾವು ಇಂಟರ್ಲಾಕಿಂಗ್ ಸಿಸ್ಟಮ್ ಯೂಸ್ ಮಾಡಿದೀವಿ ಅಂದ್ರೆ ಆ ದೇವಸ್ಥಾನ ಏನಿಲ್ಲ ಅಂದ್ರೂ ಕೂಡ ಒಂದೂವರೆ ಸಾವಿರ ವರ್ಷದಿಂದ ಎರಡೂವರೆ ಸಾವಿರ ವರ್ಷದವರೆಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವರು ಇಂಟರ್ಲಾಕಿಂಗ್ ಸಿಸ್ಟಮ್ ನ ಯೂಸ್ ಮಾಡಿದ್ದಾರೆ. ಇಂಟರ್ಲಾಕಿಂಗ್ ಸಿಸ್ಟಮ್ ಹೊಸದೇನಲ್ಲ, ನಾವು ಹಳೆ ದೇವಸ್ಥಾನಗಳನ್ನ ನೋಡ್ತಿರ್ತೀವಲ್ಲ, ಒಂದು ಮೂರ್ ಸಾವಿರ ವರ್ಷದ ಹಳೆ ದೇವಸ್ಥಾನ, ನಾಲ್ಕು ಸಾವಿರ ವರ್ಷದ ಹಳೆ ದೇವಸ್ಥಾನ, ಆ ಎಲ್ಲಾ ದೇವಸ್ಥಾನನೂ ಕೂಡ ನಮಗೆ ಇಂಟರ್ಲಾಕಿಂಗ್ ಸಿಸ್ಟಮ್ ಇಂದ ಆದ್ರೆ ಇರುತ್ತೆ. ಒಂದೊಂದು ಸ್ಟೋನು ಕನೆಕ್ಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಆ ಒಂದು ಆ ತರ ಸ್ಟೋನ್ಸ್ ನ ಆ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಎಲ್ಲಿನೂ ಕೂಡ ಐರನ್ ಹಾಗೆ ಬಂದ್ಬಿಟ್ಟು ಸ್ಟೀಲ್ ನ ಯೂಸ್ ಮಾಡಿಲ್ಲ. ಈ ದೇವಸ್ಥಾನನ ಕಂಪ್ಲೀಟ್ ಆಗಿ ಡಿಸೈನ್ ಮಾಡಿರೋರ ಹೆಸರು ಬಂದ್ಬಿಟ್ಟು ಚಂದ್ರಕಾಂತ್ ಸೋಂಪೂರ್ ಅಂತೇಳಿ. ಇವ್ರು ಬಂದ್ಬಿಟ್ಟು ಟೆಂಪಲ್ ಡಿಸೈನ್ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ಹತ್ತತ್ರ ನೂರಕ್ಕಿಂತ ಹೆಚ್ಚು ದೇವಸ್ಥಾನನ ಇವರು ಡಿಸೈನ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಹದಿನೈದು ಜನರೇಷನ್ ಇಂದ ಇವರು ಇದೇ ಕೆಲಸ ಮಾಡ್ತಾ ಇದ್ದಾರೆ. ಹದಿನೈದು ತಲೆಮಾರಿಂದ ಇವರು ಈ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಜವಾಬ್ದಾರಿನೂ ಕೂಡ ಇವ್ರ ಕೈಗೆ ಒಪ್ಸಿದ್ದಾರೆ. ಇನ್ನ ಒಂದು ಸ್ಪೆಷಲ್ ಏನ್ ಗೊತ್ತಾ, ಟೋಟಲ್ ಹೈಟ್ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಇರುತ್ತೆ. ಇವ್ರೇನ್ ಹೇಳ್ತಿದ್ದಾರೆ ಅಂದ್ರೆ ಈ ದೇವಸ್ಥಾನಕ್ಕೆ ಏನಿಲ್ಲ ಅಂದ್ರೂ ಕೂಡ ಎರಡೂವರೆ ಸಾವಿರ ವರ್ಷ ಲೈಫ್ ಸ್ಪ್ಯಾನ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ ತರ ಒಂದು ಭೂಕಂಪ ಬಂದ್ರೂ ಕೂಡ ಈ ಒಂದು ದೇವಸ್ಥಾನ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಗ್ರೇಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ ನಮಗೆ ಈ ಸ್ಟೋನ್ ಅಂದ್ರೆ ನಿಮಗೆ ದೇವಸ್ಥಾನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಪಿಂಕಿಶ್ ತರ ಆದ್ರೆ ಕಾಣಿಸುತ್ತೆ, ಒಂದ್ ಸ್ವಲ್ಪ ಪಿಂಕ್ ಕಲರ್ ಅಲ್ಲಿ ಕಾಣುತ್ತೆ. ಅದಕ್ಕೋಸ್ಕರ ಒಂದು ಸ್ಪೆಷಲ್ ಸ್ಟೋನ್ ಕೂಡ ಇವರು ಯೂಸ್ ಮಾಡಿದ್ದಾರೆ. ಆ ಸ್ಟೋನ್ ಹೆಸರು ಬಂದ್ಬಿಟ್ಟು ಬನ್ಸಿ ಬಹರ್ಪುರ್ ಅಂತೇಳಿ. ಇದು ನಮಗೆ ರಾಜಸ್ಥಾನ್ ಸೈಡ್ ಅಲ್ಲಿ ಆದ್ರೆ ಸಿಗುತ್ತೆ. ನಮಗೆ ಫ್ರಂಟ್ ನಮಗೆ ಏನ್ ಹೊರಗಡೆ ಅಪಿಯರೆನ್ಸ್ ಇರುತ್ತಲ್ಲ ಅದೆಲ್ಲಾನು ಕೂಡ ಒಂದ್ ಸ್ವಲ್ಪ ಪಿಂಕ್ ಕಲರ್ ಅಲ್ಲಿ ಕಾಣಿಸ್ಬೇಕು ಅಂತೇಳಿ ಈ ಒಂದು ಸ್ಟೋನ್ ಯೂಸ್ ಮಾಡಿದ್ದಾರೆ. ಇದು ನಮಗೆ ರಾಜಸ್ಥಾನ್ ಅಲ್ಲಿ ಸಿಗುತ್ತೆ. ಹಾಗೆ ಬಂದ್ಬಿಟ್ಟು ಒಳಗಡೆ ನಮಗೆ ಗರ್ಭಗುಡಿಯಲ್ಲಿ ಶ್ರೀರಾಮ ದೇವರಿಂದು ವಿಗ್ರಹ ಏನಿರುತ್ತಲ್ಲ ಅದನ್ನ ಕೆತ್ತನೆ ಮಾಡಿರೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋದೇ ಅರುಣ್ ಯೋಗಿರಾಜ್ ಅಂತೇಳಿ. ಇವ್ರು ಬಂದ್ಬಿಟ್ಟು ನಮ್ಮ Karnataka ದವರು, ಹಂಡ್ರೆಡ್ ಪರ್ಸೆಂಟ್ ಈ ಹೆಸರು ಗೊತ್ತಿರುತ್ತೆ, ಅವ್ರ ಫೇಸು ಕೂಡ ನಿಮಗೆ ನೆನಪಿರುತ್ತೆ. ರೀಸನ್ ಏನು ಅಂದ್ರೆ ಇವಾಗ ರೀಸೆಂಟ್ ಡೇಸ್ ಅಲ್ಲಿ ನೋಡ್ಕೊಂಡ್ರೆ whatsappstatus ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾ ಕಡೆನೂ ಕೂಡ ನಾವು ಇವ್ರ ಬಗ್ಗೆ ಆದ್ರೆ ನೋಡಿದೀವಿ. ಒಳಗಡೆ ಗರ್ಭಗುಡಿ ವಿಗ್ರಹ ಬಂದ್ಬಿಟ್ಟು ಇವರೇ ಕೆತ್ತನೆ ಮಾಡಿರೋದು. ಹಾಗೆ ಗರ್ಭಗುಡಿಯಲ್ಲಿ ಶ್ರೀರಾಮ ದೇವರಿಂದು ವಿಗ್ರಹ ಏನಿದೆ ಅಲ್ಲ, ಇದು ಬಂದ್ಬಿಟ್ಟು ಒಂದು ಸ್ಪೆಷಲ್ ಸ್ಟೋನ್ ಅಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಟೋನ್ ಹತ್ತತ್ರ three billion years old stone ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ತುಂಬಾ ಹಳೆ ಸ್ಟೋನ್ ತಗೊಂಡ್ ಬಂದ್ಬಿಟ್ಟು ಕೆತ್ತನೆ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಈ ಒಂದು ಸ್ಟೋನ್ ಅಲ್ಲಿ ಏನಕ್ಕೆ ಶ್ರೀರಾಮ ದೇವರಿಂದು ವಿಗ್ರಹ ಮಾಡಿದ್ದಾರೆ ಅಂದ್ರೆ ಈ ಸ್ಟೋನು ಶ್ರೀರಾಮ ದೇವರು ಇದ್ದಾಗಿತ್ತಂತೆ. ಶ್ರೀರಾಮ ದೇವರು ಇದ್ರಲ್ಲ ಆ ಟೈಮಲ್ಲಿ ಈ ಸ್ಟೋನು ಕೂಡ ಇತ್ತು. ಅದಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಈ ಒಂದು ಸ್ಟೋನ್ ಅಲ್ಲಿ ಕರು ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳ್ಬೋದು. ಇನ್ನ ಟೋಟಲ್ ಕಾಸ್ಟ್ ಈ ದೇವಸ್ಥಾನ ಕಟ್ಟೋದಕ್ಕೆ ಎಷ್ಟು ಖರ್ಚಾಗಿದೆ ಅಂದ್ರೆ ಹತ್ತತ್ರ ಸಾವಿರದ ಎಂಟುನೂರು ಕೋಟಿ ಖರ್ಚಾಗಿದೆ. ರೀಸೆಂಟ್ ಡೇಸ್ ಅಲ್ಲಿ ನೋಡ್ಕೊಂಡ್ರೆ ತುಂಬಾ ವಿಡಿಯೋಸ್, ತುಂಬಾ ರೀಲ್ಸ್ ನ ನಾನು ನೋಡಿದೀನಿ. ಈ ಮೋದಿ ಸರ್ಕಾರ ಏನಾಗಿದೆ, ಸಾವಿರದ ಎಂಟುನೂರು ಕೋಟಿ ಖರ್ಚು ಮಾಡ್ಬಿಟ್ಟು ಆ ದೇವಸ್ಥಾನ ಕಟ್ಸಿದಾರಂತೆ. ಏನ್ ಯೂಸ್ ಇದೆ ಅದರಿಂದ, ಏನ್ ಯೂಸ್ ಆಗುತ್ತೆ? ಅದೇ ದುಡ್ಡು ಇದ್ದಿದ್ರೆ ಎಜುಕೇಶನ್ ಪರ್ಪಸ್ಗೆ ಸ್ಕೂಲ್ಸ್, ಕಾಲೇಜಸ್, ಹಾಸ್ಪಿಟಲ್ಸ್ ಈ ರೀತಿಯಾಗಿ ತುಂಬಾನೇ ಡೆವಲಪ್ ಮಾಡ್ಬೋದಿತ್ತು. ಏನಕ್ಕೆ ಇವರು ನಮ್ ದುಡ್ಡು ತಗೊಂಡೋಗ್ಬಿಟ್ಟು ಖರ್ಚು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಮಾತಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಸಿಂಪಲ್ ಆಗಿ ನಾನೇನ್ ಆನ್ಸರ್ ಮಾಡ್ತೀನಿ ಅಂದ್ರೆ ಈ ದುಡ್ಡು ಏನಿದೆಲ್ಲ ಇದು ನಮ್ಮ ದುಡ್ಡಲ್ಲಿ ಅವರು ಕಟ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶ್ರೀರಾಮ ದೇವರಿಂದು ದೇವಸ್ಥಾನ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದಾಗ ಒಂದು ಟ್ರಸ್ಟ್ ನ ಇವರು ಸ್ಟಾರ್ಟ್ ಮಾಡ್ತಾರೆ, ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಅಂತೇಳಿ. ಈ ಒಂದು ಟ್ರಸ್ಟ್ಗೆ ಆವತ್ತಿಂದ ಇವತ್ತಿನವರೆಗೂ ಡೊನೇಷನ್ಸ್ ಅನ್ನೋದು ಬರ್ತಾ ಇದೆ. ಇವತ್ತಿನವರೆಗೂ ಟೋಟಲ್ ಡೊನೇಷನ್ ಎಷ್ಟು ಬಂದಿದೆ ಗೊತ್ತಾ? ಮೂರುವರೆ ಸಾವಿರ ಕೋಟಿ ಬಂದಿದೆ. ಅದರಲ್ಲಿ ಅರ್ಧ ದುಡ್ಡು ಖರ್ಚು ಮಾಡಿಬಿಟ್ಟು ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಇನ್ನ ಅರ್ಧ ದುಡ್ಡು ನಾವು ಮೇಂಟೆನೆನ್ಸ್ ಪರ್ಪಸ್ಗೆ ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನ್ ಗೊತ್ತಾ, ಇವಾಗ ನಮಗೆ ದೇವಸ್ಥಾನ ಓಪನ್ ಆಯ್ತಲ್ಲ, ಇವತ್ತು ನಮಗೆ ದೇವಸ್ಥಾನ ಓಪನ್ ಆಯ್ತಲ್ಲ, ಇವ್ರ ಅಸಂಪ್ಷನ್ ಪ್ರಕಾರ, ಇವ್ರ ಎಸ್ಟಿಮೇಷನ್ ಪ್ರಕಾರ ಪ್ರತಿದಿನ ಮೂರ್ ಲಕ್ಷದವರೆಗೂ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡ್ಕೊಂಡಿದ್ದಾರೆ.
ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೂ ಕೂಡ ಹತ್ತು ಸಾವಿರ ಕೋಟಿ ಬಿಸ್ನೆಸ್ ಅನ್ನೋದು ರೈಸ್ ಆಗುತ್ತೆ. ಇದರಿಂದ ಎಕಾನಮಿನೂ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಒಂದು ನೆನ್ಪಿಟ್ಕೊಳ್ಳಿ, ನಾವು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ಅದು ನಮಗೋಸ್ಕರ ಖರ್ಚು ಮಾಡ್ತಾ ಇದೀವಿ, ಶ್ರೀರಾಮ ದೇವ್ರಿಗೋಸ್ಕರ ಖರ್ಚು ಮಾಡ್ತಿದೀವಿ. ಎಲ್ಲಿನೂ ಕೂಡ ದುಡ್ಡೇನು ವೇಸ್ಟ್ ಆಗಿಲ್ಲ. ಆ ದುಡ್ಡು ಕೂಡ ಡೊನೇಷನ್ ರೂಪದಲ್ಲಿ ಬಂದಿದೆ. ಆ ಡೊನೇಷನ್ ದುಡ್ಡು ಯೂಸ್ ಮಾಡಿಬಿಟ್ಟು ಈ ಕಂಪ್ಲೀಟ್ ದೇವಸ್ಥಾನನ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು ಕೂಡ ರಾಮ ಮಂದಿರಗೆ ಸಂಬಂಧಪಟ್ಟಿದ್ದು. ಈ ಇನ್ಫಾರ್ಮೇಶನ್ ನಾನು ನಿಮಗೇನು ಪ್ರೊವೈಡ್ ಮಾಡೋದ್ನಲ್ಲ, ಇದು ಎಲ್ಲರಿಗೂ ಕೂಡ ಗೊತ್ತಿರಬೇಕು, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕು. ಅದಕ್ಕೋಸ್ಕರ ನಾನು ಈ ಒಂದು ಇನ್ಫಾರ್ಮೇಶನ್ ಹೇಳಿದ್ದೀನಿ. ಇವಾಗ ರಾಮ ಮಂದಿರಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಬಗ್ಗೆ ಮಾತಾಡೋಣಂತೆ. ಈ ದೇವಸ್ಥಾನ ಓಪನ್ ಆಗಿದ್ದೇ ಆಗಿದ್ದು ಕಂಪ್ಲೀಟ್ ಆಗಿ ವರ್ಲ್ಡ್ ರೆಕಾರ್ಡ್ಸ್ ಕೂಡ ಕ್ರಿಯೇಟ್ ಮಾಡಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಭಕ್ತಾದಿಗಳು ಏನೇನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣಂತೆ. ತಮಿಳುನಾಡು ಜನ ನೋಡ್ಕೊಂಡ್ರೆ ಹತ್ತತ್ರ ಐದು ಸಾವಿರ ಕೆಜಿ ನಲವತ್ನಾಲ್ಕು ಅಡಿ ಇರೋ ಧ್ವಜಸ್ತಂಭನ ತಯಾರು ಮಾಡಿದ್ದಾರೆ. ಅದನ್ನ ಇವತ್ತು ಡೊನೇಟ್ ಕೂಡ ಮಾಡಿದ್ದಾರೆ. ಇದು ಗ್ರೇಟ್ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಗಂಟೆ ಇರಬೇಕಲ್ಲ, ಅದಕ್ಕೋಸ್ಕರ ನಾನ್ನೂರು ಕೆಜಿ ಗಂಟೆನ ತಯಾರು ಮಾಡಿದ್ದಾರೆ. ಅದರ ಮೇಲೆ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಕೆತ್ತನೆಯನ್ನು ಕೂಡ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು Ayodhya ದಲ್ಲಿ ಸೋಲಾರ್ ಲೈನು ಕೂಡ ಸೆಟಪ್ ಮಾಡಿದ್ದಾರೆ. ಇದರಿಂದ ಏನಾಗತ್ತೆ ಅಂದ್ರೆ ಇವಾಗ ನಮಗೆ Ayodhya ದಲ್ಲಿ ಏನೇನೆಲ್ಲ ಪವರ್ ಯೂಸ್ ಮಾಡ್ತಾರದ ಅಲ್ಲೆಲ್ಲಾನು ಕೂಡ ಆಲ್ಮೋಸ್ಟ್ ನಮಗೆ ಸೋಲಾರ್ ಇಂದಾನೆ ರನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇದು ನನಗೆ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಇನ್ನ ಒಂದು ನೆಕ್ಸ್ಟ್ ಮಾತ್ರ ತುಂಬಾನೇ ಇಂಟ್ರೆಸ್ಟಿಂಗ್ ರೀಸನ್ ಏನು ಅಂದ್ರೆ ಪ್ರಪಂಚದಲ್ಲೇ ಅತಿ ದೊಡ್ಡ ಅಗರಬತ್ತಿ. ಈ ಒಂದು ಅಗರಬತ್ತಿನ ತಯಾರು ಮಾಡೋದಕ್ಕೆ ಹತ್ತತ್ರ ಆರು ತಿಂಗಳು ಕಷ್ಟಪಟ್ಟಿದ್ದಾರೆ. ಟೋಟಲ್ ಲೆಂತ್ ಬಂದ್ಬಿಟ್ಟು ನೂರ ಎಂಟು ಅಡಿ ಇರುತ್ತೆ. ಇನ್ನು ವೆಯ್ಟ್ ಬಂದ್ಬಿಟ್ಟು ಮೂರ್ ಸಾವಿರ ಕೆಜಿ ಇರುತ್ತೆ. ಇವತ್ತು ನಾವು ಹಚ್ಚಿದೀವಿ ಅಂದ್ರೆ ಒಂದೂವರೆ ತಿಂಗಳವರೆಗೂ ಈ ಒಂದು ಅಗರಬತ್ತಿ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಮಾತ್ರ ನನಗೆ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ರೀಸನ್ ಏನಂದ್ರೆ ಇವತ್ತಿನವರೆಗೂ ಇಷ್ಟು ದೊಡ್ಡ ಅಗರಬತ್ತಿನ ನಾವು ಯಾರೂ ಕೂಡ ನೋಡಿರ್ಲಿಲ್ಲ. ಹತ್ತತ್ರ ಮೂರ್ ಸಾವಿರ ಕೆಜಿ ಈ ಒಂದು ಅಗರಬತ್ತಿ ಇದೆ. ಹಾಗೆ ದೀಪಾವಳಿ ಟೈಮಲ್ಲಿ ದೀಪೋತ್ಸವ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಆದ್ರೆ ಇತ್ತು. ಈ ಒಂದು ಇವೆಂಟ್ ಅಲ್ಲಿ ಅಟ್ ಎ ಟೈಮ್ ಇಪ್ಪತ್ತೆರಡು ಲಕ್ಷ ದೀಪ ಹಚ್ಬಿಟ್ಟು ಒಂದು ವರ್ಲ್ಡ್ ರೆಕಾರ್ಡ್ ಕೂಡ ಕ್ರಿಯೇಟ್ ಮಾಡಿದಿ. ಈ ಒಂದು ನ್ಯೂಸ್ ನಿಮ್ಗೂ ಕೂಡ ಗೊತ್ತಿರುತ್ತೆ. ಇನ್ನ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಏನ್ ಗೊತ್ತಾ, ನಿಮ್ಗೆಲ್ಲರಿಗೂ ಕೂಡ ಒಂದು ಡೌಟ್ ಇರುತ್ತೆ, ಜನವರಿ ಇಪ್ಪತ್ತೆರಡನೇ ತಾರೀಕೆ Ram Mandir ಯಾಕೆ ಓಪನ್ ಮಾಡ್ತಿದ್ದಾರೆ, ಬೇರೆ ದಿನನೂ ಕೂಡ ಓಪನ್ ಮಾಡ್ಬೋದಿತ್ತಲ್ಲ ಅಂತೇಳಿ. ಇಂಟರ್ನಲ್ ಸೋರ್ಸ್ ಪ್ರಕಾರ ನೋಡ್ಕೊಂಡ್ರೆ ಜನವರಿ ಹದಿನೆಂಟನೇ ತಾರೀಕು ಶ್ರೀರಾಮ ದೇವರಿಂದ ವಿಗ್ರಹ Ayodhya ಗಾದ್ರೆ ಬಂತು. ಆ ದಿನ ಗರ್ಭಗುಡಿಯಲ್ಲಾದ್ರೆ ಪ್ಲೇಸ್ ಮಾಡಿದ್ರು. ಆ ದಿನನೇ ನಮಗೆ ಫೋಟೋಸ್ ಎಲ್ಲ ಹೊರಗೆ ಬಂದಿತ್ತು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋದೆ. ಜನವರಿ ಇಪ್ಪತ್ತೆರಡನೇ ತಾರೀಕೆ ಏನಕ್ಕೆ ಶ್ರೀರಾಮ ದೇವರು ದೇವಸ್ಥಾನ ಓಪನ್ ಮಾಡ್ತಿದ್ದಾರೆ ಅಂದ್ರೆ ಈ ದಿನ ತುಂಬಾ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು, ತುಂಬಾ ಒಳ್ಳೆ ದಿನ. ಅದರಲ್ಲೂ ಕೂಡ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ ಇಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್ ಮಧ್ಯದಲ್ಲಿ ನಮಗೊಂದು eighty to eighty four seconds ಏನಿದೆಯಲ್ಲ, ಈ ಒಂದು ಟೈಮು ತುಂಬಾನೇ ಸ್ಪೆಷಲ್ ಟೈಮು. ಆ ದಿನನೂ ಕೂಡ ಚೆನ್ನಾಗಿದೆ, ಆ ಟೈಮು ಕೂಡ ಚೆನ್ನಾಗಿದೆ. ಅದಕ್ಕೋಸ್ಕರ ಆ ಒಂದು ಟೈಮಲ್ಲಿ ದೇವಸ್ಥಾನನ ಇನಾಗ್ರೇಟ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಸ್ವಾಮಿ ಅವರಾದ್ರೆ ಹೇಳಿದ್ದಾರೆ. ನಿಜವಾಗ್ಲೂ ಈ ಎಲ್ಲ ನ್ಯೂಸು, ಈ ಎಲ್ಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಹಾಗೆ ಬಂದ್ಬಿಟ್ಟು ಭಕ್ತಾದಿಗಳು ಮಾಡ್ತಿರೋದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಾನು ಒಂದು ಸ್ವಲ್ಪ ಸೆಲೆಕ್ಟೆಡ್ ನ್ಯೂಸ್ ಮಾತ್ರ ತಗೊಂಡಿದ್ದೀನಿ. ಇನ್ನ ಏನಾದರೂ ಇಂಟ್ರೆಸ್ಟಿಂಗ್ ನ್ಯೂಸ್ ಇತ್ತು ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ಟೆಕ್ ನ್ಯೂಸ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದಿಷ್ಟು ನ್ಯೂಸ್ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ರೀಸನ್ ಏನು ಅಂದ್ರೆ ಸ್ಟಾರ್ಟಿಂಗ್ ನಾನು ಯಾಕೆ ನಾನು ಇಷ್ಟೊಂದು ಮಾತಾಡ್ತಿದ್ದೀನಿ ಅಂದ್ರೆ ಇದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರಬೇಕು. ತುಂಬಾ ಜನಕ್ಕೆ ಗೊತ್ತಿಲ್ಲ Ram Mandir ಬಗ್ಗೆ, ತುಂಬಾ ಜನಕ್ಕೆ ಆಲ್ಮೋಸ್ಟ್ ಆಲ್ ಐಡಿಯಾ ಇಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ ಅದಕ್ಕೋಸ್ಕರ ನಿಮಗೂ ಕೂಡ ಒಂದು ಐಡಿಯಾ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿದ್ದೀನಿ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅನ್ಕೊಂತೀನಿ. ಇನ್ನು ಟೆಕ್ ನ್ಯೂಸ್ ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಟೆಕ್ ನ್ಯೂಸ್ ಅಲ್ಲಿ ಫಸ್ಟ್ ನ್ಯೂಸ್ ಬಂದ್ಬಿಟ್ಟು ನಮಗೆ ಆಪಲ್ ಇಂದ. ಆಪಲ್ ಕಂಪ್ನಿಯವರು ಈ ವರ್ಷದಲ್ಲಿ ಒಂದು ಹೊಸ ಐಪ್ಯಾಡ್ ನ ಲಾಂಚ್ ಮಾಡ್ತಿದ್ದಾರೆ, ಐಪ್ಯಾಡ್ ಏರ್ ಲಾಂಚ್ ಮಾಡ್ತಿದ್ದಾರೆ. ಆಪಲ್ ಕಂಪ್ನಿಯಲ್ಲಿ ಐಪ್ಯಾಡ್ ಏರ್ ತುಂಬಾ ಫೇಮಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಈ ಒಂದು ಐಪ್ಯಾಡ್ಸ್ ನ ಪರ್ಚೇಸ್ ಮಾಡ್ತಾರೆ. ಈ ಸಲ ಮೇಜರ್ ಆಗಿ ಚೇಂಜಸ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಕ್ಯಾಡ್ ಇಮೇಜಸ್ ಕೂಡ ಹೊರಗೆ ಬಂದಿದೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಡಿಸೈನ್ ವೈಸ್ ನೋಡ್ಕೊಂಡ್ರೆ ಮೇಜರ್ ಆಗಿ ಚೇಂಜಸ್ ಇಲ್ಲ, ಆದ್ರೆ ತುಂಬಾ ಸ್ಲಿಮ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ಸಲ ನಿಮಗೆ ಡಿಸ್ಪ್ಲೇ ಸೈಜು ಕೂಡ ತುಂಬಾ ದೊಡ್ಡದಿರುತ್ತೆ. ಹತ್ತತ್ರ ತರ್ಟೀನ್ ಇಂಚಸ್ ವರೆಗೂ ನಿಮಗೆ ಡಿಸ್ಪ್ಲೇ ಸೈಜ್ ಆದ್ರೆ ಇರುತ್ತೆ. ಎಂ ಟು ಚಿಪ್ ಯೂಸ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ನಮಗೆ ಏರ್ ಲಾಂಚ್ ಮಾಡಿದ್ರು, ಐಪ್ಯಾಡ್ ಏರ್ ಲಾಂಚ್ ಮಾಡಿದ್ರು, ತುಂಬಾ ಸಣ್ಣ ಸೈಜ್ ಅಲ್ಲಿ ಇತ್ತು ಅಂತಾನೆ ಹೇಳ್ಬೋದು. ಈ ಸಲ ನಮಗೆ ಡಿಸ್ಪ್ಲೇ ಸೈಜ್ ಒಂದ್ ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು ಈ ಒಂದು ಐಪ್ಯಾಡ್ ನ ಲಾಂಚ್ ಮಾಡ್ತಿದ್ದಾರೆ. ಈ ಐಪ್ಯಾಡ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಇವಾಗ ಈ ಒಂದು ಇಮೇಜಸ್ ಆದ್ರೆ ಲೀಕ್ ಆಗಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಫ್ರೆಂಚ್ ಇಂದ ಫ್ರೆಂಚ್ ಗೌರ್ಮೆಂಟ್ ಅವರು ಅಫಿಷಿಯಲ್ ಆಗಿ ಫ್ರೆಂಚ್ ಆರ್ಮಿಗೋಸ್ಕರ ಒಂದು ಎಲೆಕ್ಟ್ರಿಕ್ ಬೈಕ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಆ ಬೈಕ್ ನೋಡೋದಕ್ಕೆ ನಮಗೆ ಈ ರೀತಿಯಾಗಾದ್ರೆ ಕಾಣಿಸುತ್ತೆ. ಈ ಒಂದು ಬೈಕ್ ಏನಕ್ಕೆ ಇವರು ತಯಾರು ಮಾಡ್ತಿದ್ದಾರೆ ಅಂದ್ರೆ, ಇವಾಗ ನಮಗೆ ಫಾರೆಸ್ಟ್ ಅಲ್ಲಿ ಕುಂಬಿಂಗ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಇದು ನಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನೊಂದೇನಂದ್ರೆ ಯೂಸರ್ ಫ್ರೆಂಡ್ಲಿ, ಪರಿಸರಕ್ಕೂ ಕೂಡ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ನಾವೇನಾದ್ರೂ ರಿಸರ್ಚ್ ಮಾಡ್ಬೇಕಂದ್ರೂ ಕೂಡ ತುಂಬಾ ಸೈಲೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಎಲೆಕ್ಟ್ರಿಕ್ ಬೈಕ್ ನ ಇವರು ತಯಾರು ಮಾಡಿದ್ದಾರೆ. ಅಲ್ಲಿರೋ ಆರ್ಮಿ ಅವ್ರಿಗೂ ಕೂಡ ಕೇಳಿದ್ದಾರೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ, ಫಸ್ಟ್ ಆ ತರ ವೆಹಿಕಲ್ಸ್ ಯೂಸ್ ಮಾಡ್ತಿದ್ರಲ್ಲ, ಇವಾಗ ಒಂದೇ ಸಲ ಎಲೆಕ್ಟ್ರಿಕ್ ವೆಹಿಕಲ್ಸ್ ಯೂಸ್ ಮಾಡ್ಬೇಕಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ ಹೇಳಿ ಅಂದ್ರೆ ಅವರು ತುಂಬಾ ಖುಷಿ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ಎಲೆಕ್ಟ್ರಿಕ್ ಬೈಕ್ ಇಂದ ನಮಗೆ ತುಂಬಾ ಯೂಸ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಶೌಮಿಯಿಂದ ಶೌಮಿ ಕಂಪ್ನಿಯವರು ನಮ್ಮ ಇಂಡಿಯಾದಲ್ಲಿ ಇವತ್ತು ಒಂದು ಹೊಸ ಸೆಕ್ಯೂರಿಟಿ ಕ್ಯಾಮ್ರಾನ ಲಾಂಚ್ ಮಾಡಿದ್ದಾರೆ, ಶೌಮಿ ತ್ರೀ ಸಿಕ್ಸ್ಟಿ ಅಂತೇಳಿ. ಈ ಒಂದು ಕ್ಯಾಮ್ರಾದಲ್ಲಿ ತುಂಬಾ ಒಳ್ಳೊಳ್ಳೆ ಫೀಚರ್ಸ್ ಇದೆ ಅಂತಾನೆ ಹೇಳ್ಬೋದು. ಪ್ರೈಸು ಕೂಡ ಓಕೆ, ಒಂದು ಸ್ವಲ್ಪ ರೀಸನಬಲ್ ಪ್ರೈಸ್ ಅಲ್ಲೇ ಲಾಂಚ್ ಮಾಡಿದ್ದಾರೆ. ಇದು ನಿಮಗೆ ಟೂ ಕೆ ರೆಸೊಲ್ಯೂಷನ್ ಅಲ್ಲಿ ರೆಕಾರ್ಡ್ ಮಾಡುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾನ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ರಿಯಲ್ ಟೈಮ್ ಮೋಷನ್ ಸೆನ್ಸಾರು ಕೂಡ ಇರುತ್ತೆ. ಯಾರಾದ್ರೂ ಅಡ್ಡಾಡಿದ್ರು ಅಂದ್ರೆ ಆಟೋಮೆಟಿಕ್ ಆಗಿ ಆ ಒಂದು ಕ್ಯಾಮ್ರಾನೇ ಕಂಪ್ಲೀಟ್ ಆಗಿ ಡಿಟೆಕ್ಟ್ ಮಾಡುತ್ತೆ, ಆಟೋಮೆಟಿಕ್ ಆಗಿ ರೆಕಾರ್ಡು ಕೂಡ ಆಗ್ತಾ ಇರುತ್ತೆ. ಇದರಲ್ಲಿ ಇನ್ನೂ ಒಂದು ಸ್ಪೆಷಲ್ ಏನು ಅಂದ್ರೆ ಲೋ ಲೈಟ್ಗೂ ಕೂಡ ಸಪೋರ್ಟ್ ಮಾಡುತ್ತೆ. ರಾತ್ರಿ ಟೈಮಲ್ಲೂ ಕೂಡ ತುಂಬಾ ಒಳ್ಳೆ ವಿಷನ್ ಇಂದ ಇದು ರೆಕಾರ್ಡ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಈ ಕ್ಯಾಮ್ರಾ ಪ್ರೈಸ್ ನೋಡ್ಕೊಂಡ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇಟ್ಟಿದ್ದಾರೆ. ಇವತ್ತಿಂದ ಇದನ್ನ ಅಫಿಷಿಯಲ್ ಆಗಿ ಸೇಲ್ಗೂ ಕೂಡ ತಂದಿದ್ದಾರೆ. ಅಮೆಝಾನ್ ಅಲ್ಲಿ, ಫ್ಲಿಪ್ಕಾರ್ಟ್ ಅಲ್ಲಿ, ಹಾಗೆ ಬಂದ್ಬಿಟ್ಟು ಶೌಮಿ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನಿಮಗೆ ಈ ಒಂದು ಕ್ಯಾಮ್ರಾ ಸಿಗುತ್ತೆ. ಯಾರಾದ್ರೂ ಹೈ ರೆಸೊಲ್ಯೂಷನ್ ಕ್ಯಾಮ್ರಾ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಆರಾಮಾಗಿ ನೀವು ಈ ಒಂದು ಕ್ಯಾಮ್ರಾನ ಪರ್ಚೇಸ್ ಮಾಡಬಹುದು. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ ಟೆಕ್ ನ್ಯೂಸ್ ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.